ನಿಂಗಮ್ಮ ಆಯ್ತಾ ಕೆಲಸ? ಅಯ್ಯೋ ಬವ್ವ ಬಾ, ಕೆಲಸ ಏನು ಯಾವ ಕಾಲಕ್ಕೂ ಇರ್ತದೆ, ಸಾಯ ಗಂಟ್ಲು ಇರ್ತದೆ, ಕೆಲಸ ಇಲ್ದನೆ ಇದ್ದದ. ಏನು ಮಾಡ್ಬಿಟ್ಟು ಹೋದ್ಲಮ್ಮ ಅಡುಗೆ? ಅಯ್ಯೋ ತಾಯಿ ಸುಮ್ಮನಿರು ಅಲ್ಲಕಂತ ತಾಯಿ ಹೊಸಿ ಆಳ್ತಕ್ಕೆ ಮಾಡ್ಕೊಳಕ್ಕಾಯ್ಕಿಲ್ವಾ? ಹಾಂ, ನೆನ್ನೆ ಒಂದು ಕುಕ್ಕರ್ ತುಂಬ ಏನು ಯಾರು ದೈ ಬಂದಿದ್ದವ ಈ ಕಲಿಂಗಾಲದಲ್ಲಿ ಯಾರು ಅಷ್ಟು ಉಂಡರು ಹೇಳಿ ನೀನೇ. ಒಂದು ಉಣ್ಣಕ್ಕೆ ತಿನ್ನಕ್ಕೆ ತಿನ್ನೋದೇ ಇಷ್ಟ ಅನ್ನವಳು. ಹಾಂ, ನಾನು ಹೇಳ್ತೀನಿ ನನಗೆ ಇಟ್ಟಾಗಬೇಕು, ನನಗೆ ಅಕ್ಕಿ ಹೊಸಿ ಅಳ್ತಕ್ಕೆ ಹಾಕೊಂಡು ನಿನ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರೆ ಒಂದು ಅಲ್ಪ ಹಾಕೊಂಡು ಸಾಕಾಕಿಲ್ವವ. ಸುಮ್ಮನೆ ಪಾವಲು ಅಳೆಂಗಿಲ್ಲ ಏನೂ ಇಲ್ಲ, ಚೀಲದಲ್ಲಿ ಇರ್ತಾವಲ್ಲ, ಸುಮ್ಮನೆ ಸುರ್ಕೊಳ್ಳೋದು, ಕುಕ್ಕರ್ ಕೂಗಕ್ಕೆ ಮಡ್ಗೋದು. ಒಂದು ಸುವಾಟ ಒಂದು ಅನ್ನದ ಕೈದಷ್ಟು ತೆಗಿತಾಳೆ, ಇನ್ನು ಅಲ್ಲೇ ಬಿದ್ದಿರೋದೇ. ಹಿಂಗಾದರೆ ಮನೇಲಿ ಇಷ್ಟೊಂದು ಲದ್ದುಳಿ ಎರಡು ಸರ ಮಗ ತರಕಾರಿ ತತ್ತಾಳೆ, ಅಲ್ಲೇ ಅಲ್ಲಲ್ಲೇ ಬಿಸಾಕ್ತಾಳೆ. ಅವನ ಎತ್ತಿ ಹೊಸಿ ಮಡ್ಗದ ಜೋಪಾನ ಮಾಡೋದ ಏನು ಏನಿಲ್ಲ ಕಣವ. ಏನೋ ಕೆಲಸಕ್ಕೆ ಯಾರು ಹೋಗ್ಬಾರ್ದು ದಡ, ಪ್ರಪಂಚದಲ್ಲಿ ಯಾರು ಕೆಲ್ಸಕ್ಕೆ ಹೋಯ್ಕಿಲ್ವ ಕಂಬ್ಲಿ, ನೀವೆಲ್ಲ ಕೆಲಸನೇ ಮಾಡಕ್ಕಿಲ್ವಾ ಹೇಳು ಮತ್ತೆ. ಹಿಂಗೂ ಹೋಗ್ತಾನೆ ಮಾಡಾರ, ಹೋಗಿ ನೋಡು, ಅತ್ತೆ ಅವಳೇ ಬರಲಿ ಎತ್ತಲಿ ಅಂದ್ಬಿಟ್ಟು ಏನು ಮುಟ್ಟಿಲ್ಲ ನಾನು. ಮುಟ್ಟಿಲ್ಲಕಂತ ನೀನು ಏನಾರು ಅನ್ಕೋ, ನಂಗೆ ಹಾಕಿಲ್ಲ ನನಗೆ. ಯಾವ ಮುಂಡೆ ಸಾಕದೊಳು ತಾಯಿ ಇವ್ರ ಕೂಟ ಎಲ್ಲ ಹೊಡೆದಾಡಂತ ಹಣೆ ಬರ್ ನನಗೇನು ಬಂದಿರೋದು, ನನಗೇನು ತಾಯಿ ಬಂದಿರೋದು ನನಗೆ ಹಣೆ ಬರ. ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತಾರೆ ಗೊತ್ತಾ? ಯಾರಿಗಾದ್ರೂ ಹೋಗು ಇವ್ರ ಕೂಟ ಎಲ್ಲ ಹೊಡೆದಾಡಕ್ಕೆ ನನಗೆ ಹಾಕಿಲ್ಲ ಕಣ. ಅಯ್ಯೋ ಅಲ್ಲಕ್ಕ ನಿಂಗಮ್ಮ, ಎಷ್ಟು ಬೇಕಷ್ಟು ಮಾಡ್ಕೋಬೇಕು ಹಂಗಂದ್ರೆ ಅದದ ಏನು ಹೆಸರು ಗೊತ್ತಾಗಕ್ಕಿಲ್ವ ಈ ಕಾಲದಲ್ಲಿ ಅಮ್ಮ? ಅಕ್ಕಿ ತಗೊಳಕ್ಕದಮ್ಮ ಹೊಸಿ ರೇಟಮ್ಮ, ಅದು ಮನೆ ಅಕ್ಕಿ ಹಂಗೆ ದಂಡ ಮಾಡಾರ, ಎಷ್ಟು ಬೇಕಷ್ಟು ಹಾಕೊಳ್ಳೋದು, ಒಂದು ಅರ್ಧ ಹಾಕೊಳ್ಳೋದು. ನೀನು ಹಿಟ್ಟು ಮಾಡ್ಕೊತೀನಿ ಅಂತ ಇದ್ದೀರ, ಇನ್ನೇನು ಅವಳಿಗೆ ಎಷ್ಟು ಬೇಕಷ್ಟು ಹಾಕೊಂಡು ಹೋಗ್ಬೇಕು ತಾನೆ, ದಂಡ ಮಾಡ್ಕೊಂಡು ಕೂತ್ಕೊಂಡಾರ. ಮೂರು ಕುಕ್ಕರ್ ಅನ್ನ ಅದೇ ಕಣವ, ನೆನ್ನೆ ಬೆಳಿಗ್ಗೆದು ರಾತ್ರಿದು ವಾತಾರುವೆ. ಹಾಂ, ನಾನು ಲೇ ಹೊಸಿ ಅಲ್ತಕ್ಕೆ ಹಾಕೋ, ನಿನ್ಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ಮಾಡ್ಕೊಂಡು ಹೋಗು ನೀನು, ನಾನು ಬೇಕಾದ್ರೆ ನಾನು ಮಾಡ್ಕೊತೀನಿ ಅಂತ ಎಷ್ಟು ಹೇಳಿ ಕಣವ. ಸುಮ್ಮ ಸುರಿತಿರೋದೆ ಸುರಿತಿರೋದೇ ತೂ, ನನಗೆ ಒಸಿ ಹೊಟ್ಟೆ ಉರಿಯಕ್ಕಿಲ್ಲ ಕಣವ. ಸುಮ್ಮ ಬಾನೆ ಸುರಿಯಕ್ಕೆ ಅನ್ನವ ಒಸಿ ಹೊಟ್ಟೆ ಉರಿಯಕ್ಕಿಲ್ಲ. ಏನು ಮಾಡಿ ಹಿಂಗೆ ಹೊಟ್ಟೆ ಉರ್ಸೋದು ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸೋರು ಕಂಬ್ಲಿ ಆಯ್ಕಿಲ್ಲ ಕಣ ನಮಗೆ ಇವ್ರು ಕುಟ ಎಲ್ಲ ಹೊಡ್ದಾಡಕ್ಕೆ. ತೂ ಅಯ್ಯಪ್ಪ, ಇದೇ ಮನೆ ಬರಂದ್ರೆ ನಮಗೆ, ನನಗಂತೂ ತಲೆ ಕೆಟ್ಟೋದಂಗೆ ಆಯ್ತದೆ. ಅಲ್ಲ ಕಣಮ್ಮ ಪಾಪ, ನೀನು ಒಳ್ಳೆ ಹಣೆ ಬರಕನಮ್ಮ. ಅಲ್ಲ ಕಣಮ್ಮ, ಅದೇ ಆಗ್ಬೇಕಾಗಿತ್ತು ನಿನಗೆ, ಹಿಂಗೆ ಕರ್ಕೊಬಂದು ಇಸ್ಕೊಳ್ಳೋಂಥ ಹಣೆ ಬರ ಮಾಡ್ಕೊಂಡು ಬಾಡಿಗೆ ಮನೆ ಮನೆ ಮಾಡ್ಕೊಳ್ಳೋರು, ಇಲ್ಲ ಭೋಗ್ಯಕ್ಕೆ ಹಾಕ್ಸ್ಕೊಳ್ಳೋರು, ಅವ್ರವ್ರ ಹಣೆ ಬರ ಅವ್ರವ್ರು ಅನ್ಭವಿಸ್ಕೊಳ್ಳೋರು. ನೀನೇ ಕರ್ಕೊಬರಕ್ಕೆ ಹೋಗಿದ್ದೆ ನೋಡು, ಕಂಬ್ಲಿ ಹಿಂಗೆ ಚಾಡಿ ಹೇಳ್ಕೊಡ್ತಾಳಲ್ಲ ಅಂದ್ರೆ ಸಿಕ್ಕಿಲ್ಲ. ಯಾರ್ಯಾರು ನೀರಲ್ಲಿ ಮಡ್ಬೇಕು ಅಲ್ಲಿ ಮಡ್ಗೋರೆ ಸರಿ ಕಣಮ್ಮ. ಓ ನೀನು ಬುದ್ಧಿಲ್ಲಕಂತ ಹಾಕು, ಹಿಂಗೆ ಅಂತಾಳಲ್ಲ ಅಂದ್ರೆ ಬೇಕಾದ್ರೆ ಎದುರುಗಡೆನೆ ಬೋದ್ಬಿಡು ನೀನು. ನೀನು ಕರ್ಕೊ ಬರ್ಬೇಡ್ದಾಗಿತ್ತು ನೀನು. ಹಂಗಲ್ಲ ಕಣ್ ಮಗ, ನಾನೇನು ಮಾಡಿದೆ ಗೊತ್ತಾ ಕಂಬ್ಲಿ, ಅಯ್ಯೋ ಬಂದ್ರು ಬರಲಿ, ಈಗ ಒಂದು ಬಾಡಿಗೆ ಬಂಕ ಕಟ್ಟೋದು ಉಳ್ಕಂದ್ರೆ ಯಾಕಾರ ಆಯ್ತದೆ, ದುಡ್ಡು ಗಿಡ್ ಕಟ್ಬಿಟ್ಟು ಮನೆ ಬಿಡ್ಸ್ಕೊಂಡು ಹೊತ್ತಾಗ ಹೆಂಗೋ ಹೊತ್ತಾಗ ವನವಾಸತ್ಲಿ ಅಂದ್ಬಿಟ್ಟು ನಾನು ಹೊತ್ತಾಗೆ ಒಂಚೂರು ನಾನು ಅಷ್ಟು ಇಷ್ಟು ಸಹಾಯ ಮಾಡೋದಂತ ಮಾಡಿದ್ರೆ ನೋಡವ ಈಗ ಒಂದು ಭಂಗ ಮುಟ್ಟಕ್ಕಿಲ್ಲ. ಬತ್ತಾಳೆ ಬ್ಯಾಗ್ ಒಂದು ಮೂರಿ ಹಸ್ಬಿಟ್ಟು ಹೋಗಿ ಮನೆ ಕಳೋದು ಏಕಂತ ಏನು ಕಡಿಬಾರ್ದು ಕೆಲಸ ಕೊಡ್ದಾರ, ಯಾರು ಮಾಡಬಾರ್ದು ಕೆಲಸ ಮಾಡಾರ? ಹಾಂ, ವಾತಾರಿ ಒಂಚೂರು ಬೇಯಿಸ್ಕೊಂಡು ತಿಂತಾಳೆ ಅಷ್ಟೇ. ರಾತ್ರಿ ಹೊತ್ತು ಅಡುಗೆ ಮಾಡು ಅಂದ್ರೆ ಒಂದು ಈಚೆ ಕಡ್ಡಿ ತೆಗ್ದು ಆಚೆ ಕಡಿಗೆ ಮಾಡ್ಬೇಕಿಲ್ಲ, ಒಂದು ಪೌಕ್ಕಿ ಹಾಕು ಮಾಡ್ಬೇಕಿಲ್ಲ. ಆಯ್ಕಿಲ್ಲ, ಸಾಕಾಗಿ ಬಂದೀನಿ, ಕುಂತ್ಕೊಂಡು ಬಂದಿಲ್ಲ, ಕೆಲಸ ಮಾಡ್ಕೊಂಡೆ ಬಂದೀನಿ. ಹಂಗೆ ಹಿಂಗೆ ಅನ್ಕೊಂಡ್ರೆ ಹಾಗೆ ಹೇಳ್ತಾಳೆ. ಹಂಗಾದ್ರೆ ಹೆಂಗೆ ಮಾಡಬೇಕು ಹೆಂಗೆ ಮಾಡಬೇಕು ಕಂಬ್ಲಿ ಹೇಳ್ತೀಯಲ್ಲ ನೀನು? ನಾವೇ ಸರಿಯಾ ಕಂಬ್ಲಿ, ನಾವೇ ಸರಿಯಾ?
ಇವ್ರ ಕುಟ ಇವಳನ್ನ ಕರ್ಕೊಬಂದು ತಪ್ಪಿಗೆ ನಾನು ಇವೆಲ್ಲ ಶಿಕ್ಷೆ ಅನ್ಭವಿಸ್ಬೇಕಾ ತಾಯಿ? ಹೇಳ್ತೀಯ ತಪ್ಪಾಗಿರೋ ಮಕ್ಕೋಗಿಬೇಕಾರೆ ನನ್ಕಿಂತ ಕಿರಿಯೋಳಾರ ಸಿಕ್ಕರೆ ಉಗಿಸ್ಕೊತೀನಿ. ನಾನು ಯಾಕೆ ಕಾಸೆ ಮಾಡಿದೆ? ಅಯ್ಯೋ ಹೆಂಗೋ ಬದಿಕಳ್ಳಿ, ನನ್ನ ಮಗಳನ್ನ ನಾನು ಕೈ ಬಿಡ್ಬಾರ್ದು ಅಂದ್ಬಿಟ್ಟು ನಾನು ಕರ್ಕೊಬಂದು ತಪ್ಪಿಗೆ ಈಗ ನಾನೇ ಜಿತ ಮಾಡ್ಬೇಕಾ? ನಿನ್ ಕಣ್ ಮಾಡಿ ನಾನು ಏನಾರು ಕೆಲಸ ಮಾಡ್ತೀನವ? ಒಂದು ಬೆಳಗ್ತಿದ್ದ, ಒಂದು ತೊಳೆತಿದ್ದ, ಈಚೆ ಕಡೆ ತೆಗ್ದು ಆಚೆ ಕಡೆ ಮಾಡ್ತಿತ್ತಿಲ್ಲ ನಾನು. ಏನಪ್ಪ ಅಂದ್ರೆ ನಿಮ್ಮ ತಮ್ಮ ಎಲ್ದ ಹೋದಾಗ ಹೊಸ ಗಿಸ ಮೇಸ್ಕೊಂಡು ಹೊಲ್ತಕ್ಕೆ ಹೊಸ ಗಿಸ ಮೇಸ್ಕೊಬ್ರಕ್ಕೆ ಹೋಯ್ತಿದ್ದೆ. ಅಷ್ಟು ಬಿಟ್ರೆ ಇನ್ನೇನಾದ್ರು ಮಾಡ್ತೀನ ಮಾಡ್ತಿದ್ನವ ಹೇಳವ ನೀನೇ. ಈ ಕೆಲಸ ಮಾಡೋರಲ್ಲ ಸರಿಯಾ ಇವರು? ಅಯ್ಯೋ ಬಿಡಮ್ಮ, ಪಾಪ ನೀನು ಮಾಡಿದ ಕತೆ. ಅಲಕನಮ್ಮ, ನಾನು ಹೇಳೋದು ಯಶೋದಿಗೆ ಎಷ್ಟು ಧೈರ್ಯ ನೀನು ಇದ್ದಿರೋದಕ್ಕೆ, ಎಷ್ಟು ಧೈರ್ಯವಮ್ಮ. ನಮ್ಗೆ ನೋಡು ಮಾಡೋರೇ ಗೊತ್ತಿಲ್ಲ. ನಿನ್ನಂತ ಹೂವು ಇದ್ಬಿಟ್ಟಿದ್ರೆ ನಾನು ಎಷ್ಟು ಕೊಂಡಾಡೋಣ, ನಾನು ಎಷ್ಟು ಖುಷಿ ಪಡೋಣ. ನಾನು ಖುಷಿ ಪಡ್ತಾಳೆ ಖುಷಿಯ ಏನಂತಾಳೆ ಗೊತ್ತಾ? ಏನು ಮಾಡ್ಬಾರ್ದು ಮಾಡಿಲ್ಲ, ಸುಮ್ಮ ಕೂತ್ಕೊ ಅಂತವಳೆ. ನಾನು 10 ಲಕ್ಷ ದುಡ್ಡು ಕೊಟ್ಟೆ ನಾನು, ಅದನ್ನು ಮಡಿಕಲ್ ನೀವಲ್ಲ ನೀನು. ಈಗ ನೋಡ್ರಿ ನಿನ್ನ ಗಂಡ ಹಿಂಗೆ ಊರು ತುಂಬ ಸಾಲ ಮಾಡ್ಕೊಂಡು ಬಂದು ಉಗಿತಾ ನಿಂತ್ಕೊಂಡಾಳ ಚಂದ್ವ ಅಂತ ನಾನಂದ್ರೆ ಏನು 10 ಲಕ್ಷ 10 ಲಕ್ಷ ಅಂದು ಏನು ಕೊಡ್ಬಾರ್ದು ಕೊಟ್ಟಿದ್ಯಾ? ಅದೆಷ್ಟು ಗೋಡಾಡ್ಕೊಂಡು ಕೊಟ್ಟು ಅದಕ್ಕೆ ದುಡ್ಡೇ ಹೊಂಟೋಯ್ತು ಅಂತ ಕೂತಾಳಲ್ಲವ. ಅಮ್ಮ ಪಾಪ ಹಂಗ ಅನ್ಬೋದಮ್ಮ. ನೀನು ಮಾತಾಡಿದ್ರೆ ಅವಳು ಒಳ್ಳೇದಾಯ್ಕಿಲ್ಲ ಕಣಮ್ಮ. ನೀನು ಇರಪರ ತ್ಯಾಗ ಮಾಡಿದೆ ಅವಳಿಗೋಸ್ಕರ ಬಾ. ಅಯ್ಯ ಸುಮ್ಕಿರಮ್ಮ, ಆಯ್ತು ಸುಮ್ಕಿರಮ್ಮ, ಬೇಜಾರು ಮಾಡ್ಕೋಬೇಡ. ನೀನೇನು ಅಂತ ನಮಗೆ ಗೊತ್ತಿಲ್ವಾ?
ಇದು ಹೆಂಗೆ ಹೊಟ್ಟೆ ಉರಿಸ್ತಾರಲ್ಲವ ನೋಡವ ಅಲ್ಲಿ ನೋಡು. ನನಗೆ ನನ್ನ ಮಗ ಸೊಸೆ ತಿರುಗಿ ನೋಡಕ್ಕಿಲ್ಲ. ಇವಳು ನೋಡ್ರಿ, ಇವಳು ಹಿಂಗೆ ಆಡ್ತಾಳೆ. ಯಾರಿಗೂ ಬೇಡವಾಗ್ಬಿಟ್ನ ತಾಯಿ ಹೇಳಿ ನೀನೇ. ಇವಳು ಅದನ್ನ ಮಾಡು ಇದನ್ನ ಮಾಡು ಅಂತ ನನಗೆ ಕೆಲಸ ಹೇಳ್ತಾಳೆ ಕಣೋ, ನನಗೆ ಹಾಕಿಲ್ಲ. ಏನು ಬತ್ತಾ ಬತ್ತಾ ವಯಸ್ಸು ಬಂದದ ತಾಯಿ ಹೇಳು. ನನ್ನ ಯಾವ ಥರದ ಹೊಟ್ಟೆ ಉರಿಸ್ತಾರೆ ಗೊತ್ತಾ? ನಾವು ನೋಡಿದ್ರೆ ಮಗ ಸೊಸೆ ಅವರು ಒಂದು ದಿಸ್ಲು ತಿರ್ಕೊಂಡಿಲ್ಲ ಕಣವ. ನಾವು ಒಂದು ದಿಸ್ಲುವೆ ಒಂದು ಬಾಡ್ನೆಸ್ರು ಮಾಡಿದ್ರುವೆ ಇವಳು ಕರ್ಕೊಬಂದು ಮಾರನಾಗ ಕಣೆ 3 ದಿವ್ಸಕ್ಕೆ ಒಂದ್ಸತಿ ಬಾಡ್ನೆಸ್ರು ತಗೊಬಂದ್ಲು ಕಣವ.
ತಂದದ್ದು ಬಿಟ್ರೆ ಒಂದು ಸ್ಟಪ್ಪ ಬಾಕ್ಸಲ್ಲಿ 4 ಪೀಸ್ ಹಾಕೊಂಡು ಹೆಸ್ರು ಮಾತ್ರ ನೋಡೋಕೆ ಬಾಕ್ಸ್ ದಪ್ಪಕ್ಕಿತ್ತು, ಒಳಗೆ ನೋಡಿದ್ರೆ 3 ಪೀಸು, ಒಂದು ತಣೆ 3 ಬಾಡು ಅಷ್ಟೇ. ಒಂಚೂರು ಹೆಸ್ರು ಮಾತ್ರ ಹೆಚ್ಚಾಗಿ ಬಿಟ್ಕೊಂಬಂದಿದ್ಲು. ನೋಡ್ಬೇಕಲ್ಲ, ಗಂಡ ಒಪ್ಕೋಬೇಕಲ್ಲ, ಅಯ್ಯೋ ನಮ್ಮ ನಿರ್ತಿ ಏನು ಹೊತ್ಕೊಂಡು ಹೊತ್ಕೊಂಡು ಕೊಡ್ತಾಳೆ ಅನ್ಕೋಬೇಕಲ್ಲ, ಅದಕ್ಕೆ ತಗೊಬಂದಿದ್ಲು. ನಾವು ಬೇಡ ಕಣವ ಅಂದೆ ನಾನು, ಇಸ್ಕೊಳಕ್ಕೆ ಒಪ್ನಿಲ್ಲ ನಾನು. ಬೇಡ ಬೇಡ ಅಂತ ಅವಳು ನಾನು ಉಣಕ್ಕಿಲ್ಲ ಕಂಡ್ರಕ್ಕೆ ಸೊನ್ನುವಾಗ ನಾನು ಉಣಕ್ಕಿಲ್ಲ ಅಂದ್ಲು. ಬಿಸಿ ಮಾಡಿ ಮಡಿಕೋ ಜಯಣ್ಗೆ ಕೊಡು ಅಂದ್ಬಿಟ್ಟು ಕೊಟ್ಲು. ಅವತ್ತಿಗೆ ಕೊನೆ ಕಣವ, ಇನ್ನೊಂದ್ಸತಿ ತಿರುಗಿ ನೋಡೂ ಇಲ್ಲ. ಇಲ್ಲ ಒಂದು ಹತ್ತ ಕಳಿ ಇತ್ತ ಕಳಿ ಯಾರು ತೋಟದ ಮನೆ ದಿಕ್ಕನೇ ಬಂದಿಲ್ವಲ್ಲ. ಹಾಂ, ನನ್ನ ಮಗಳು ತೋಟಕ್ಕೆ ಕಾಯಕ್ಕೆ ಬಂದು ಸೇರ್ಕೊಂಡಿದ್ದಾಳೆ, ನಾನು ಅವಳನ್ನ ಕರ್ಕೊಂಬಂದು ತೋಟ ಕಾಯಕ್ಕೆ ಬಂದಿದ್ದಂತಾಯಿ. ಹಾಂ, ಈ ಬುದ್ಧಿ ಕಲ್ತವ್ರ ಸರಿಯವ? ಇವಳು ಅರ್ಥ ಮಾಡ್ಕೊಳಕ್ಕಿಲ್ಲ. ಏನು ಮಾಡಿದಿ ನೀನು, ಯಾರು ಮಾಡ್ಬಾರ್ದು ಮಾಡಿದ್ಯಾ? ಪ್ರಪಂಚದ ಮೇಲೆ ಯಾರು ಮಾಡಿಲ್ಲ ಮಕ್ಳಿಗೆ ಸಾಯವ, ನೀನೇ ಮಾಡಿರೋಳು ಅಂತ ಇವಳು ಕೈಲಿ ಬಾಯಿ ಅಂತ ಮಾತಾಡ್ತಾಳೆ. ಅವನು ಅವನು ಅವ್ವ ಅನ್ನೋ ಆಸೆ ಇಲ್ಲ ಗಂಡನಿಗೆ, ಅವನು ತಿರುಗಿ ನೋಡಿಲ್ಲ. ಅಲ್ಲ, ನನ್ನ ಮಗಳನ್ನ ಕರ್ಕೊಬಂದು ನಾನು ಇರ್ತೀವಿ ತೋಟ ಮನೆ ಸೇರ್ಕೊಂಡವಳೆ, ಉಂಡಿದಾಳ ತಿಂದಿದ್ದಾಳ ಏನಾರು ಕೇಳಕ್ಕೆ ಅಂದ್ಬಿಟ್ಟು ಅವನು ತಿರುಗಿ ನೋಡಿಲ್ಲ ಕಂತಾಯಿ. ಊರೊಳಗೆ ಅವನೇ ಏನು ಹೊಂಟೋಗಿ ನನ್ನ ದೇಶ ಬಿಟ್ಟು ಊರೊಳಗೆ ಇರೋ ಇವನು ಗೊತ್ತಿಲ್ವ ತಾಯಿ? ಹಾಂ, ಗೊತ್ತಿಲ್ವ ಹೇಳು ಮತ್ತೆ. ಅಲ್ಲ ಕಣಮ್ಮ, ನಾನು ಹೇಳೋದು ನೀನು ಸೊಸೆಗೂ ಬೇಡ, ನೆರ್ಮನೆಯವಳು ನಿನ್ನ ಮಗನೂ ಬೇಡ, ನಿನ್ನ ತಮ್ಮಯ್ಯನ್ಗಾರ ಜ್ಞಾನ ಬೇಡವಮ್ಮ? ಆ ತಮ್ಮಯ್ಯನ್ಗಾರ ಜ್ಞಾನ ಬೇಡವಾ? ಅಯ್ ಬುಟಾಕಮ್ಮ, ಅದೇನೋ ಕಾಣಕತ್ತೆ ಒಯ್ಯ, ಅದೇನು ಬುದ್ಧಿ ಕಲ್ತಿದ್ದದು? ಅಲ್ಲ ಏನಾಯ್ತವ ಎಂತಾಯ್ತವ ಅಂದ್ಬಿಟ್ಟು ಬೇಡ, ನೀನು ಕುಟ್ ಬೇಡ ಕಣಮ್ಮ, ಮಗಳನ್ನಾರ ವಿಚಾರ್ಸಕ್ ಬರ್ಬೇಕು ತಾನೆ. ಅಂಥದ್ದು ಏನು ಮಾಡಿತ್ತು ಯಶೋದಿ ತಾನೇ ಏನು ಮಾಡಿದ್ಲು ಅಂತದ?
ಓಸಿಯವ್ವ ಓಸಿಯ, ನಾನು ನನ್ನ ಮಗಳು ಎಲ್ಲ ಓಸಿ ಕಷ್ಟ ಕೊಟ್ಟಿದ್ವ ಅವನಿಗೆ. ನನ್ನ ಮಗಳು ಅಪ್ಪ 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 ಅಂತ ಬಿದ್ದೆ ಸಾಯೋಳು. ಇವನು ಬುದ್ಧಿ ತಿಳ್ತಾವಿಂದ ನಿಂತಿದ್ದಂತೆ ನಾನು ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ಸ್ನಿಲ್ವಂತೇಳು, ಮಾತಾಡ್ಸ್ನಿಲ್ವಂತೆ. ಇವ್ನು ನೋಡ್ಬಿಟ್ಟು ಅತ್ತ ತಿರ್ಕೊಂಡನಂತೆ. ಅಂಥದ್ದೇನು ಮಾಡಿದ್ರು? ಹಾಂ, ಅಲ್ಲ ಅಳಿಮಯ್ಯ, ನಾನು ಹೇಳೋದ್ಕನವ ನನ್ನ ಮಗಳನ್ನೇ ಅಚ್ಚುಕಟ್ಟಾಗಿ ನೋಡ್ಕೊಂಡಿಲ್ಲ ಅಂದ್ಬಿಟ್ಟು ನಾನು ಉಗ್ದಿ ಓಡಿಸ್ತೀನಿ ಅಲ್ಲ, ಅವರೇ ಕರ್ಕೊಂಡೋಗಿ ಇಸ್ಕೊಂಡಿದ್ದಾರೆ ಮನೆಗೆ. ಅಲ್ಲ ಕನ್ಕಂಬ್ಲಿ, ನಮಗೆ ಬೇಡ್ದವದ ಅವ್ರಿಗೆ ಯಾಕೆ ಯಾಕೆ ಕೇಳು ಮತ್ತೆ. ಹಾಂ, ನನ್ನ ತಂಗಿ ಚೆನ್ನಾಗಿ ನೋಡ್ಕೊತಿಲ್ವೇನೋ ಏನು, ಯಾಕೆ ಏನು ಜಗಳ ಡ್ಯೂಟಿ ಏನಾರೇ ಇವರು ಕೇಳ್ದಾನೆ ಇವರು. ಹಾಂ, ಕಷ್ಟೇನು ಸುಖೇನು ಅಂತ ವಿಚಾರಿಸ್ತಾನೆಯ. ಅದು ಹೆಂಗವ, ಅದು ಹೆಂಗಿದ್ದರು ಇವ್ರ ಜೀವ ಹೆಂಗಿದ್ದದು ಅಂತ ನಾನು ಕೇಳೋದು. ನಾನೇನು ಮಾಡಿದೆ? ಹಾಂ, ವಾರಕ್ಕೆ 3 ಸತಿ ಬಾಣೆಸ್ ಮಾಡ್ಕೊಂಡು ಉಣ್ತಾರಲ್ಲ, ಮನೆ ತಕ್ಕೆ ತಂದು ಕೊಡೋರ ಇಲ್ಲ ಬಂದೆ ಕರೆಯೋರ? ನಾವು ಮಾಡಿ ಎಷ್ಟು ದಿವಸ ಆಗದೆ ಗೊತ್ತಾ ಬಾಣೆಸ್ರ? ಅಯ್ಯೋ, ಅವಳು ಬರೋ ಸಂದಾಯ್ತದೆ. ಇನ್ನು ತಂದು ಕೊಡೋರು ಯಾರಿದಾರು ಗಂಡಸರು? ನಾನು ಗಂಡಸ ಹೋಗಿ ಬಾರ್ ತಗೊಬರಕ್ಕೆ ಹೋಗಕ್ಕೆ. ಹಂಗೂ ತಿಮ್ಮನಾರು ಬಂದಿದ್ರೆ ಬಾಯಿ ಕೆಟ್ಟೋದಂಗೆ ಆಗದೆ ಕಣವ. ಅದಕ್ಕೆ ತಿಮ್ಮನಾರು ಬಂದರೆ ಭಾನುವಾರ ದಿವಸ ಒತ್ಲಂತ ಹೇಳ್ಬಿಟ್ಟು ಅವಳು ರದ್ದಲ್ಲಿ ಇರ್ತಾಳಲ್ಲ, ಮನೆ ತಗ ಇರ್ತಾಳೆ. ಅದಕ್ಕೆ 1 ಕೆಜಿ ಬಾರ್ಗಾರ ಹೇಳ್ಬಿಟ್ಟು ಮಾಡ್ಕೊ ಉಣ್ಬೇಕು ಅನ್ನಿಸ್ತಾ ಕೂತದೆ. ಬಾಯಿ ಕೆಟ್ಟೋದಂಗೆ ಆಗದೆ ಕಣವ. ಅಯ್ಯೋ ಮಾಡ್ಕೊ ಉಣ್ಣಮ್ಮ, ಮಾಡ್ಕೊ ಉಣ್ಣು. ಅಯ್ಯೋ ಅದೇನೋ ಅಂತಿದ್ರಂತೆ, ಎಷ್ಟು ಸಂಪಾದನೆ ಮಾಡಿದ್ರು ಅಷ್ಟೇ ಒಟ್ಕಲ್ವಾ, ಅಚ್ಕಟ ಮಾಡ್ಕೊ ಉಣ್ಣಮ್ಮ, ತಲೆಗೆಡ್ಸ್ಕೊಬೇಡ, ತೋರಿಸ್ಕೊ ತಿಮ್ಮನ್ ಕಲಿಯೇ. ಏನಿಲ್ವ ನಿನಗೆ, ಆರಾಮಾಗಿ ಉಣ್ಕೊಂಡ್ ತಿನ್ಕೊಂಡಿರು. ಅಯ್ಯೋ ಏನಾರ ಅಲ್ಲಿ ಎಷ್ಟೋ ದಿನ ಅರ್ಥ ಮಾಡ್ಕೋಬೇಕು ನಿನಕ, ಸುಮ್ಕಿರು. ನಮ್ಮವ್ವ ಯಾಕೆ ಇಷ್ಟೆಲ್ಲ ಮಾಡೋಳು ಅಂದ್ಬಿಟ್ಟು. ಅಯ್ಯೋ ಯಾವ ಅರ್ಥನೂ ಮಾಡ್ಕೊಳಕಿಲ್ಲ, ಏನು ಮಾಡ್ಕೊಳಕಿಲ್ಲವ, ಎಲ್ಲ ನನ್ನ ಹಣೆ ಬರ. ನಂಗೆ ಸಿಕ್ಕಿರೋರು ಎಲ್ಲ ಅಂತೇವ್ರಿ. ಏನು ಮಾಡಿಗೆ ಬಂದಿದ್ದು ಅನ್ಬೋಸ್ಕೊಂಡು ಹೋಗ್ಬೇಕು ತಾಯಿ, ತಲೆ ಕೆಡ್ಸ್ಕೊಳಕಿಲ್ಲ ನಾನು. ಏನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಂಡು ಆಲ್ಬಿದ್ದೋಲಿ, ನಾನು ತಲೆ ಕೆಡ್ಸ್ಕೊಳಕಿಲ್ಲ ಕಣವ. ಅಯ್ಯೋ ಬುಡಮ್ಮ, ಇನ್ನೇನು ಮಾಡಿ ಇನ್ನೇನು ಮಾಡಿ ಸುಮ್ಕಿರತ್ತಾಯಿ. ಪಾಪ ನೀನು ನೋಡಿದ್ರು ಹೊಟ್ಟೆ ಉರಿತದೆ ಕಣಮ್ಮ. ಏನು ಮಾಡಿ, ಅಲ್ಲಿದ್ರು ಕಡಲೆ ಇಲ್ಲ, ಕಡಲೆ ಇದ್ರು ಅಲ್ಲಿ ಇಲ್ಲ. ನನಗೆ ಒಬ್ಳು ತಾಯ ನೋಡಿದ್ರು ನಾನು ಕೂಲಿ ಮಾಡಾರು ಸಾಕ್ಬಿಡೋಣ ನನ್ನ ತಾಯ. ಇವತ್ತು ನಮ್ಮ ಹೂವಿಲ್ಲ ಒಂದು ಹಬ್ಬ ಅಲ್ಲಿ ಹುಣ್ಣಿಮೆ ಅಲ್ಲಿ ನಮ್ಮ ಅಕ್ಕ ಕರೆದ್ರು ಹೋಗ್ಬೇಕು, ಇಲ್ಲಾರು ಇರಬೇಕು, ಭಾಳ ಬೇಜಾರಾಯ್ತದೆ. ಇರೋರ್ಗೆ ಅದ್ರ ಬೆಲೆ ಗೊತ್ತಿಲ್ಲ ಕಣವ. ಯಾವ ಕೆಲಸನೂ ಮುಟ್ಟಕ್ಕಿಲ್ಲ, ಈಚೆ ಕಡೆ ತೆಗ್ದು ಆಚೆ ಕಡೆಗೆ ಮಡ್ಗಕ್ಕಿಲ್ಲ. ಹಿಂಗೆ ಹೊಟ್ಟೆ ಉರ್ಸಿ ಹೊಟ್ಟೆ ಕಟ್ತಾಳೆ. ಏನು ಮಾಡಿಯೇ? ಅಯ್ಯೋ ಸುಮ್ಕಿರಮ್ಮ, ಆಯಿತು ಇನ್ನೇನು ಮಾಡಿ ಅವಳು ತಿಳ್ಕೊಬೇಕು ಕತೆ. ಏನು ತಿಳುವಳಿಕೆ ಇಲ್ವಾ? ನಮ್ಮ ಅವ್ವ ಸಾಕಾಯ್ತಾಳೆ, ಏನು ಸಕ್ತಿಯಾಗಿದ್ದಾಳೆ ಮಾಡೋಕ್ಕೆ. ಅಷ್ಟೋ ಇಷ್ಟೋ ಅವ ಬೆಳಗ್ಗೆ ಗಿಳಿಗೆ ಮಡಗು, ನಾನು ಬಂದು ಅಡುಗೆ ಮಾಡ್ತೀನಿ. ಎದ್ದಿ ಒಂದು ಮುಂದೆ ಹಿಟ್ಟನೆ ಕೊಟ್ಟು ಹೋಗಲು 8 ಗಂಟೆ ಕಂಡು ಮನೆ ಕಂಡಾರ. ಸುಮ್ಮನಿರವ, ಎಲ್ಲ ನನ್ನ ಹಣೆ ಬರಕಂತಾಯಿ, ಎಲ್ಲ ನನ್ನ ಹಣೆ ಬರ ಕಾಣೆ ಕಣಮ್ಮ. ಪಾಪ ನೀನು ನೋಡಿದ್ರು ಅಟ್ಟುರಿತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.